ಎಲ್ರಿಗೂ ನಮಸ್ಕಾರ. ಕನ್ನಡಿಗರ ವಿಜಯ ಸೇನೆ ರಾಜ್ಯಾಧ್ಯಕ್ಷರಾದ ವಿಜಯಕುಮಾರ್ ಸರ್ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರಿಸ್ತಿದ್ದೀನಿ. ಹಾಗೂ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷರಾದ ಪುಟ್ಟೇಗೌಡರು ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ಕನ್ನಡ ಬಾವುಟ ವಿತರಣೆ ಅಭಿಯಾನ ಹಮ್ಮಿಕೊಂಡಿದ್ದಾರೆ ನಮ್ಮ ಕನ್ನಡಿಗರ ವಿಜಯ ಸೇನೆ ವತಿಯಿಂದ. ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ WAVE APP ನಾವೊಂದು ನಮ್ಮ ಸಂಸ್ಥೆಯಿಂದ ಪ್ರತಿ ವರ್ಷ ನಾವು ಕನ್ನಡಿಗರ ಪರವಾಗಿ ಕನ್ನಡಿಗರ ಜೊತೆ ಸೇರಿ ನಾವು ಕೆಲಸನ ನಡ್ಸ್ಕೊಂಡು ಹೋಗ್ತೀವಿ. ಈ WAVE APP service ವತಿಯಿಂದ ನಿರಂತರವಾಗಿ ನಮ್ಮ ಕನ್ನಡಿಗರ ಪರವಾಗಿ ನಾವು ಒಂದು ಆ್ಯಪ್ನ ಡಿಸೈನ್ ಮಾಡಿದ್ದೀವಿ. ಅದು ಕೆಲಸ ಸರ್ವಿಸ್ ಓರಿಯೆಂಟೆಡ್. ಅದು ಇದು ಇಡೀ ಕರ್ನಾಟಕ ರಾಜ್ಯಕ್ಕೆ ರೀಚ್ ಆಗಬೇಕು ಅಂತ ನಾನು ರಾಜ್ಯಾಧ್ಯಕ್ಷರಾದ ವಿಜಯಕುಮಾರ್ ಸರ್ ಅವರಿಗೆ ತುಂಬ ಕೇಳ್ಕೊಂಡಿದ್ದೆ. ಅವರು ಕೂಡ ಬಂದು ಸಹಕರಿಸ್ತಿದ್ದಾರೆ. ಹಾಗೆ ದಯವಿಟ್ಟು ವಿಜಯಕುಮಾರ್ ಸರ್ ಅವರು ಈ ಒಂದು ಆ್ಯಪ್ ಬಗ್ಗೆ ಒಂದೆರಡು ಮಾತಾಡಬೇಕಂತ ಕೇಳ್ಕೊತೀನಿ.
ರಾಜ್ಯದಲ್ಲಿ ನೂತನವಾಗಿ ಕನ್ನಡಿಗರಿಗಾಗಿ ಕನ್ನಡಿಗರಿಗೋಸ್ಕರ ಹೊಸದಾಗಿ ಪ್ರಾರಂಭವಾಗಿರ್ತಕ್ಕಂತಹ ಒಂದು serviceapp WAVE APP. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ಸಹ ಹೇಳ್ತಾರೆ ಕನ್ನಡಿಗರಿಗಾಗಿ ನಾವು ಇದ್ದೇವೆ ಅಂತೇಳಿ. ಪ್ರಾಮಾಣಿಕ ಪ್ರಯತ್ನಗಳನ್ನು ಯಾರೂ ಮಾಡಿರಲಿಲ್ಲ. ಆದರೆ ಪ್ರಾಮಾಣಿಕ ಪ್ರಯತ್ನದ ಜೊತೆಗೆ ಕನ್ನಡಿಗರ ಸಫಲತೆಯನ್ನು ಕಾಣಬೇಕು, ಕನ್ನಡದ ಮನಸ್ಸುಗಳ ಜೊತೆ ಜೊತೆಗೆ ನಾವು ನಿಲ್ಲಬೇಕು ಅಂತ ಹೇಳಿದಂತಹ ಒಂದೇ ಒಂದು ಕಂಪನಿ ಅಂತ ಹೇಳಿದ್ರೆ WAVE APP ಅಂತೂ ಅದು ನನ್ನ ಗಮನಕ್ಕೆ ಬಂದಿದ್ದು. ಅಂತಹ ಒಂದು ಕಂಪನಿ ಇವತ್ತು ರಾಜ್ಯದಲ್ಲಿ ತಲೆ ಎತ್ತಿದೆ. ರಾಜ್ಯದ ಜನತೆಗೆ ನಾನು ನಮ್ಮ ಕನ್ನಡಿಗರ ವಿಜಯ ಸೇನೆ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ಕನ್ನಡತನವನ್ನು ಉಳಿಸುವ ನಿಟ್ಟಲ್ಲಿರ್ತಕ್ಕಂತಹ ಯಾವುದೇ ಒಬ್ಬ ವ್ಯಕ್ತಿಗಾದ್ರೂ ಸಹ ನಮ್ಮ ಒಂದು ಸಪೋರ್ಟ್ ಅವ್ರಿಗಿರಬೇಕು. WAVE APP ಎನ್ನುವಂಥದ್ದನ್ನು ಸ್ವತಃ ನಾನೇ ಅವ್ರ ಕಚೇರಿಗೆ ಬಂದು ಅದ್ರ ಬಗ್ಗೆ ತಿಳ್ಕೊಂಡಿದ್ದೇನೆ. ನಮಗೆ ಸಿಗಬಹುದಾದಂತಹ ಸವಲತ್ತುಗಳನ್ನು, ಉದಾಹರಣೆಗೆ ಮನೆಗೆ ಒಂದು AC repair ಇರಬಹುದು, ಅಥವಾ ಗ್ಯಾಸ್ ಸ್ಟವ್ ರಿಪೇರಿ ಇರಬಹುದು, ಟಾಯ್ಲೆಟ್ ಇರಬಹುದು, ಅಥವಾ ಮನೆ ಕ್ಲೀನಿಂಗ್ ಇರಬಹುದು, ಕಚೇರಿಗೆ ಸಂಬಂಧಪಟ್ಟಂತಹ ಎಲ್ಲ ವ್ಯವಸ್ಥಿತವಾದಂತಹ ಸರ್ವಿಸ್ಗಳು ಒಂದೇ ಆ್ಯಪ್ನಲ್ಲಿ ಸಿಗ್ತದೆ. ಜೊತೆಗೆ ಇರ್ತಕ್ಕಂತಹ ಎಲ್ಲ ಕೆಲಸಗಾರರು ಸಹ ಕನ್ನಡಿಗರೇ. ಸೊ ಹಾಗಾಗಿ ಪ್ರತಿಯೊಬ್ಬ ಕನ್ನಡಿಗನೂ ಸಹ WAVE ಆ್ಯಪ್ಗೆ ಸಹಕರಿಸುವ ಮುಖೇನ ನಮ್ಮ ತನದ ಕನ್ನಡಿಗರನ್ನ ಉಳಿಸ್ಬೇಕು ಅಂತೇಳಿ ನಾನು ನಮ್ಮ ಕನ್ನಡಿಗರ ವಿಜಯ ಸೇನೆ ಸಮಸ್ತ ಪದಾಧಿಕಾರಿಗಳ ಮುಖಾಂತರ ನಾನು ಮನವಿಯನ್ನು ಮಾಡ್ತೇನೆ.
ಈ ದಿನ ಕಚೇರಿಗೆ ನಮ್ಮನ್ನು ಕರೆದು ನಮ್ಮ ಅವರ ಒಂದು ಸಂಸ್ಥೆಯ ವಿಚಾರಗಳನ್ನು ಸವಿಸ್ತಾರವಾಗಿ ಮಾತನಾಡಿ ಅದರ ಬಗ್ಗೆ ಎಲ್ಲ ಸಂಪೂರ್ಣ ವರದಿಯನ್ನು ನೀಡಿದಂತಹ ಸುನೀಲ್ ಕುಮಾರ್ ಅವರಿಗೆ ಹಾಗೂ ಇಲ್ಲಿ ಕೆಲಸ ಮಾಡಿರ್ತಕ್ಕಂತಹ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೆ ಶುಭವಾಗಲಿ. ವೇವ್ ಆ್ಯಪ್ ಅನ್ನುವಂಥದ್ದು ಬರೀ ಕರ್ನಾಟಕ ರಾಜ್ಯದಲ್ಲ, ದೇಶದ ನಾನಾ ಕಡೆ ಕನ್ನಡಿಗರ ಅಸ್ಮಿಯತೆಯನ್ನು ಎತ್ತಿ ತೋರಿಸುವಂತಹ ಕೆಲಸ ವೇವ್ ಆ್ಯಪ್ನಿಂದ ಆಗಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತೇನೆ.
ನಮ್ಮ ಕನ್ನಡಿಗರ ವಿಜಯ ಸೇನೆಯ ಜೊತೆ ವೇವ್ ಆ್ಯಪ್ ಜೊತೆ ನಮ್ಮ ಕನ್ನಡಿಗರ ವಿಜಯ ಸೇನೆ ಇನ್ನು ಮುಂದೆ ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸುತ್ತದೆ. ವೇವ್ ಆ್ಯಪ್ ಅನ್ನುವುದು ಹಲವಾರು ಆ್ಯಪ್ಗಳು ಬಂದೋಗಿದೆ. ನಾವು ಕನ್ನಡಿಗರು ಅಂತ ಹೇಳ್ತಾರೆ, ಕನ್ನಡಿಗರು ಅಲ್ಲದೇ ಆಫೀಸ್ನಲ್ಲಿ 30% ಕೂಡ ಕನ್ನಡಿಗರಿರಲ್ಲ. ಆದರೆ ವೇವ್ ಆ್ಯಪ್ ಅಂತಹ ಒಂದು ಸಂಸ್ಥೆಯಲ್ಲಿ 95ಕ್ಕಿಂತನೂ ಹೆಚ್ಚು ಭಾಗ ಕನ್ನಡಿಗರೇ ಇರುವಂಥದ್ದು ಖುಷಿ ತರುವಂತಹ ವಿಚಾರ. ಹಾಗಾಗಿ ಈ ಸಂಸ್ಥೆಯ MDನೂ ಕೂಡ, ಎಲ್ಲರೂ ಕೂಡ, ಈ ಸಂಸ್ಥೆಯ ನಿರ್ಮಾಪಕರು ಎಲ್ಲರೂ ಕೂಡ ಕನ್ನಡದವರೇ ಆಗಿರೋದ್ರಿಂದ ನಮಗೆ ತುಂಬ ಅನುಕೂಲ ಆಗುತ್ತೆ. ಕನ್ನಡಿಗರು ಈ ಸೇವೆಯನ್ನು ಬಳಸ್ಕೊಳ್ಬೇಕು. ಎಲೆಕ್ಟ್ರಿಷನ್, ಪ್ಲಂಬರು, ಈ ಥರ ಏನೇ ಒಂದು ಸಣ್ಣ ಸಣ್ಣ AC technician ಏನೇ ವ್ಯವಸ್ಥೆಗಳಿದೆ, ಉಪಕರಣಗಳು, ರಿಪೇರಿಗಳು, ಅವೆಲ್ಲವಕ್ಕೂ ಕೂಡ ಒಂದು ಆ್ಯಪ್ ಬೇಕಾಗಿತ್ತು. ಇವತ್ತಿನ technology ಯುಗದಲ್ಲಿ ಇಂತಹ ಆ್ಯಪ್ ಅವಶ್ಯಕತೆ ಇದೆ. ಅದು ನಮ್ಮ ಕನ್ನಡಿಗರದೇ ಅಂತ ಹೇಳೋದಕ್ಕೆ ನಾನು ಖುಷಿಯಾದ ವಿಚಾರ. ಹಾಗೆಯೇ ನಮ್ಮ ಈ ಒಂದು ಕನ್ನಡದ ಕೆಲಸದಲ್ಲಿ ನಾವು ಕೂಡ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ಬಂದಂತಹ ಎಲ್ಲ ವೇವ್ ಸಿಬ್ಬಂದಿ ವರ್ಗಕ್ಕೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ನಿಮ್ಮ ಜೊತೆ ಕನ್ನಡ, ಕನ್ನಡದ ಜೊತೆ ನೀವಿರಿ ಅಂತ ಹೇಳಿ ನಾನು ಈ ಮೂಲಕ ಹಾರೈಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಬಹುಶಃ ಕರ್ನಾಟಕದಲ್ಲಿ ಕನ್ನಡ ಪರ ಹೋರಾಟಗಾರರಿಗೆ ಕಿಚ್ಚು ಅಂತ ಹೇಳಿದ್ರೆ ಬಹುಶಃ ಈ ಶಾಲು. ಹೋರಾಟಗಾರರ ಹೋರಾಟತನದ ಒಂದು ವಿಚಾರವನ್ನು ಮನಗಂಡು ವೇವ್ ಆ್ಯಪ್ ಸುನೀಲ್ ರವರು ಹಾಗೂ ಸಿಬ್ಬಂದಿ ವರ್ಗದವರು ಕನ್ನಡ ಪರ ಹೋರಾಟಗಾರರಿಗೆ ಹೋರಾಟದ ಕಿಚ್ಚಾಗಿರ್ತಕ್ಕಂತಹ ಶಾಲನ್ನು ಹಾಕುವ ಮುಖೇನ, ಜೊತೆಗೆ ಹೋರಾಟಗಾರರಿಗೆ ಆ ಶಾಲನ್ನು ಕೊಡುವ ಮುಖೇನ ಹೋರಾಟವನ್ನು ಬೆಂಬಲಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಸಹ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ಶುಭವಾಗಲಿ. ಕನ್ನಡಿಗರ ಉದ್ಯಮವಾಗಿರ್ತಕ್ಕಂತಹ ವೇವ್ ಆ್ಯಪ್ ಸರ್ವಿಸ್ ಇವತ್ತು ಅಧಿಕೃತವಾಗಿ ಚಾಲನೆ ಆಗಿದೆ. ಆದ್ರೂ ಸಹ ರಸ್ತೆ ರಸ್ತೆಗಳಲ್ಲಿ ಇವತ್ತು ಕನ್ನಡಿಗರು ಕಷ್ಟಪಟ್ಟು ಕನ್ನಡಿಗರಿಗಾಗಿ ಮಾಡಿರ್ತಕ್ಕಂಥ ಒಂದು serviceapp ಇವತ್ತು ತಮ್ಮ ಮನೆ ಬಾಗಿಲಿಗೆ ಬರ್ತಾ ಇದೆ. ಪ್ರತಿಯೊಬ್ಬ ಕನ್ನಡಿಗರು ಸಹ ವೇವ್ ಆಪ್ ನಲ್ಲಿ ಇರ್ತಕ್ಕಂತಹ ಸೌಲಭ್ಯಗಳನ್ನ ಪಡ್ಕೊಂಡು ಕನ್ನಡಿಗರನ್ನ ಬೆಳೆಸುವಂತಹ ಕೆಲಸ ನಿಮ್ಮಿಂದ ಆಗ್ಲಿ. ನಾವೆಲ್ಲ ಕನ್ನಡಿಗರು ಅಂತ ಹೇಳುವಂಥದ್ದು ಮಾತ್ರವಲ್ಲ, ಕನ್ನಡತನ ಇರಬೇಕು ಅಂತ ಹೇಳುವಂಥದ್ದಲ್ಲ, ಕನ್ನಡಿಗರು ಇಂಥ ಉದ್ಯಮಕ್ಕೆ ಕೈ ಹಾಕಿದಾಗ ನಾವೆಲ್ಲ ಅವರಿಗೆ ಸಪೋರ್ಟ್ ಮಾಡಿದಾಗ ಮಾತ್ರ ಕನ್ನಡಿಗರು ಬೆಳಿಲಿಕ್ಕೆ ಸಾಧ್ಯ, ಕನ್ನಡ ಉದ್ಯಮ ಬೆಳಿಲಿಕ್ಕೆ ಸಾಧ್ಯ. ಈ ವೇವ್ ಆ್ಯಪ್ಗೆ ಒಳ್ಳೇದಾಗ್ಲಿ. All the very best.
ಇವತ್ತು ಕರ್ನಾಟಕದಲ್ಲಿ ಹೊಸ ಒಂದು technology ಮೂಲಕ ಬಂದಿರುವಂತಹ ವೇವ್ ಆ್ಯಪು ಕನ್ನಡಿಗರಿಗೆ ಸೇವೆ ಕೊಡುವುದರ ಮಟ್ಟಕ್ಕೆ ಬೆಳೀಲಿ, ಇನ್ನೂ ಉನ್ನತ ಮಟ್ಟಕ್ಕೆ ನಮ್ಮ ರಾಜ್ಯ ಮಾತ್ರವಲ್ಲದೆ ನಮ್ಮ ಕನ್ನಡಿಗರ ಆ್ಯಪು ಇಡೀ ಭಾರತದಾದ್ಯಂತ ಸೇವೆ ಕೊಡುವಂತಹ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಆಟೋಗಳಿಗೆ ಸ್ಟಿಕ್ಕರ್ ಅಂಟಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ನಮಸ್ಕಾರ.
ವೇ ಸಂಸ್ಥೆಗೆ ಆಲ್ the best. ನಿಮ್ಮ ಸಂಸ್ಥೆ ಉತ್ತಮವಾಗಿ ಬೆಳೀಲಿ. ಈ ದಿನ ಅಧಿಕೃತವಾಗಿ ಆಟೋ ಪಬ್ಲಿಸಿಟಿ ಮಾಡ್ತಾ ಇದೆ ವೇ ಸಂಸ್ಥೆ. ನಿಮ್ಮ ಈ ಸಂಸ್ಥೆ ಸಮಾಜದಲ್ಲಿ ಉತ್ತಮ ಜನಗಳಿಗೆ ಕಾರ್ಯಗಳು ಕೆಲಸಗಳನ್ನು ಕೊಡ್ತಾ ಉತ್ತಮವಾಗಿ ಬೆಳೀಲಿ. All the best.
Sir, Wave app launch ಆಗಿದೆ. ಆಟೋದ್ರ ಮೇಲೆ ಅಂಟಿಸೋದ್ರ ಮೂಲಕ ವೇವ್ ಆ್ಯಪ್ನ ಸ್ಟಾರ್ಟ್ ಮಾಡ್ತಾ ಇದ್ವಿ ಅಡ್ವರ್ಟೈಸ್ಮೆಂಟು. ಪ್ಲೇಸ್ಟೋರ್ಗೆ ಹೋಗಿ ವೇವ್ ಕಸ್ಟಮರ್ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. 213 ಸರ್ವಿಸಸ್ಗಳಿದೆ. ನಿಮ್ಗೆ ಯಾವ ಸರ್ವಿಸ್ ಬೇಕು ಆ್ಯಪ್ ಮೂಲಕ ಬುಕ್ ಮಾಡ್ಕೊಳ್ಳಿ. ಹಿಂದೆ ಇನ್ಸ್ಟಾಲ್ ಮಾಡಿ.
ವೇವ್ ಆ್ಯಪ್ ಕನ್ನಡದಿಂದ ಓಪನ್ ಆಗಿರೋದು, ಕನ್ನಡದ ಆ್ಯಪು.
ಇದರಿಂದ ತಮಗೆ ಯಾವುದೇ ಥರದ ಫ್ರಿಡ್ಜ್ ಆಗ್ಬೋದು, ವಾಷಿಂಗ್ ಮಿಷಿನ್ ಆಗ್ಬೋದು, ಯಾವುದೇ ಥರದ ಸರ್ವಿಸ್ಗಳನ್ನ ಸಹ ಮಾಡ್ಕೊಡ್ತಾರೆ. ಹಾಗೆ ಆಫೀಸ್ ವರ್ಕಲ್ಲಿ ಯಾವುದೇ ಥರದ ಫರ್ನಿಚರು, ವುಡ್ ವರ್ಕು, POP, ಹಾಗೆ ಪೇಂಟಿಂಗು, ಯಾವುದೇ ಥರದ ಕೆಲಸ ಇದ್ರೂ ಸಹ ವೇವ್ ಅಪ್ ಮೂಲಕ ನಿಮ್ಮ ಎಲ್ಲ ಉಪಯೋಗ ಪಡ್ಕೊಬೇಕಂದು ಕೇಳ್ಕೊಳ್ತೀವಿ.
ಒಂದು ಹೊಸ ಆ್ಯಪ್ ಬಂದಿದೆ. ಈಗ ನಿಮ್ದು ಓಲಾ ಊಬರ್ ಎಲ್ಲ ಏನ್ ಬಂದಿದೆ ಅದು ಆ ಥರ ಒಂದು ಹೊಸ ಆ್ಯಪ್ ಬಂದಿದೆ. ಆ್ಯಪಲ್ಲಿ ಏನಂದ್ರೆ ನಿಮ್ಮ ಮನೆ ಪೇಂಟ್ರು ಇರ್ಬೋದು, ಪ್ಲಂಬರ್ ಇರ್ಬೋದು, ಅಥವಾ ಟಾಯ್ಲೆಟ್ಗೆ ಕ್ಲೀನ್ ಮಾಡೋರು ಇರ್ಬೋದು, ಮನೆ ಕೆಲಸದ ಒಂದು TV repair ಇರ್ಬೋದು, ಫ್ರಿಜ್ ರಿಪೇರ್ ಇರ್ಬೋದು, ಯಾವುದೇ ರೀತಿಯಾದಂಥ ಕೆಲಸ ಕಾರ್ಯ ನಿಮಗೆ ಗೊತ್ತಿರಲ್ಲ. ಆಗ ಈ ಆ್ಯಪ್ನಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ಅದರಲ್ಲಿ ಎಲ್ಲ ಥರದವರು ಸಿಗ್ತಾರೆ. ಒಂದೇ ಆ್ಯಪ್ನಲ್ಲಿ ಎಲ್ಲ ಥರ ಕೆಲಸಗಾರರು ಸಿಗ್ತಾರೆ. ಯಾರು ಬೇಕಾದರೂ ನೀವು ಆ ಕೆಲಸಗಾರನ ಈ ಆ್ಯಪ್ ಮುಖಾಂತರ ನೀವು ಉಪಯೋಗಿಸ್ಕೋಬೋದು. ಅದಕ್ಕೋಸ್ಕರ ಈ ಆ್ಯಪ್ ಬಂದಿದೆ. ನೀವು ಹುಡ್ಕೋ ಅವಶ್ಯಕತೆ ಇಲ್ಲ. ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ಆ್ಯಪ್ ಮುಖಾಂತರ ನಿಮ್ಗೆ ಎಲ್ಲರೂ ಸಿಗ್ತಾರೆ.
ವೇವ್ ಆಪ್ ಇಂದ ಇವಾಗ ಹೊಸದಾಗಿ ಲಾಂಚ್ ಮಾಡಿದ್ದಾರೆ. ಸೊ ಏನಂದ್ರೆ ಕಾನ್ಸೆಪ್ಟ್, ಏನೇ ಒಂದು ಪ್ರತಿ ಸರ್ವಿಸ್ ಇದ್ರೂ ಇವರು ಮನೆಗೆ ಬಂದು ಮಾಡ್ಕೊಡ್ತಾ ಇದ್ದಾರೆ. ನೀವು ಆನ್ಲೈನ್ ಬುಕಿಂಗ್ ಮಾಡ್ಕೋಬಹುದು ಅಥವಾ ಇಮೇಲ್ ಮಾಡ್ಬೋದು, ಮೇಲ್ ಮಾಡ್ಬೋದು. ನಿಮ್ಗೆ ಎಲ್ಲ ಥರ ಫೆಸಿಲಿಟೀಸ್ ಅನ್ನು ದೊರಕಿಸ್ತಾ ಇದ್ದಾರೆ. ನಮ್ಮ ಕನ್ನಡಿಗರ ವಿಜಯ ಸೇನೆ ಕಡೆಯಿಂದ ನಾವು ಮಾಡ್ಕೊಡ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಇದನ್ನ ಸಹಕರಿಸಿ, ಇದನ್ನ ಹೆಚ್ಚಿನ ಶೇರ್ ಮಾಡಿ, ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸಿ, ಜನರಿಗೆ, ಕರ್ನಾಟಕ ಜನತೆಗೆ ತಿಳಿಸಿ.